ಕೋರ್ಟಿಗೆ ಹಾಕಿದ್ದೀರಿ, ವರ್ಷ ಆಗಿತ್ರಿ. ಈಗ ಡೈವರ್ಸ್ ಕೊಡಕಿಂದ ಹೋಗಿದ್ದೀವ್ರಿ. ತಾಯಿನ ಮಗಳನ್ನ ಕುಡೆ ಕಡ್ದಾನ ಎಲ್ಲ ಮುಗಿದಿತ್ರಿ. ಮೂರ್ ಲಕ್ಷ ವ್ಯವಹಾರ ನಾವು ಮಾತಾಡಿದ್ವಿ, ನಾವು ಕೊಡ್ತೇವೆ ಜವಾಬ್ ಕೊಟ್ಟಿದ್ದೇವ್ರಿ. ಕೊಡ್ತೇವೆ ಅಂದ್ರೆ ತಾಯಿ ಮಗಳು ಕಡ್ದ್ರೆ ನಮ್ಮನ್ನ ಕಡೆಯಕ್ ಬಂದವನ್ನ ತಪ್ಪಿಸ್ಕೊಂಡ್ರೆ ವಕೀಲ ಕೈಗಿನೂ ಹತ್ತಿದ್ ಕರೆ ರೀ. ನಮ್ ಶಿಕ್ಷೆ ಆಗಬಾರ್ದು ಅಂತ ಹೇಳಿ ನಾವು ಇದ್ ಮಾಡಿದ್ವಿ ನೋಡ್ರಿ.
ಈಗೇನು ಪರಿಹಾರ ಪರಿಹಾರ
ಮೂರ್ ಲಕ್ಷ ರೂಪಾಯಿ ಎದಕ್ಕೆ ಕೇಳಿದ್ರಿ?
ಅವ್ನ ಮದ್ವೆ ಖರ್ಚು ಕೊಟ್ಟಿದ್ದೀವ್ರಿ ನಾವು. ಮದ್ವೆ ಖರ್ಚು ಕೊಟ್ಟು ಹೋಗಿ ಎಲ್ಲ ಮುಗ್ದೈತಿ. ಮುಗಿದ ಕಾಸು ಇನ್ನು ಮನೆ ಮಾಡಿದ್ ನೋಡ್ರಿ.
ಮದ್ವೆ ಯಾವಾಗ ಆಗಿತ್ರಿ?
ಹೀಗಾಗಿ ವರ್ಷದ ಮೇಲೆ ಎರಡು ತಿಂಗಳಾತ್ರಿ.
ಕೂಡಿರ್ಲಿಲ್ಲ ಅವ್ರು.
ಒಂದ್ ವರ್ಷ ಒಂದ ತಿಂಗಳು ಕಳಿಸಿದೀವ್ರಿ. ಕಳಿಸಿ ಈಕಿ ಕೊಲೆ ಮಾಡಿದ್ರು ಒಬ್ಬನ. ಕೊಲೆ ಮಾಡಿದ ಹುಡುಗಿ ಇಲ್ಲಿ ಇಟ್ಕೊಂಡ್ ಕಾಸು ಡೈವರ್ಸ್ ಹಾಕಿದ್ವಿ ಸರ್ ನಾವು.
ಮಕ್ಳು ಏನ್ರ ಅದಾವ?
ಮಕ್ಕಳಿಲ್ರಿ. ಮದುವೆಗೆ ಒಂದ ತಿಂಗಳು ಹೋಗ್ಯಾಡ್ರಿ. ಯಾಕೆ ಅವ್ನ ಕಾಸೆಲ್ಲ ತಿಳ್ಕೊಂಡು ಹೋಗ್ಲಿಲ್ರಿ ಆಕೆ.
ಮದುವೆ
ಮದುವೆಯಾಗಿ ವರ್ಷದ ಮೇಲೆ ಎರಡು ತಿಂಗಳಾತ್ರಿ ಸರ್.
ಈಗ ಅದ್ರ ಸಂಬಂಧ
ಏನ್ ಮಾಡ್ತಾರೆ? ಕೆಲಸ ಏನ್ ಮಾಡ್ತಿದ್ದಾರೆ?
ಅವ್ನು ಗೊಂಡಿ ಕೆಲಸ ಮಾಡ್ತಾನ್ರಿ. ನಾವು ಹೊಲದಲ್ಲಿ ಕೂಲಿ ಮಾಡ್ತೇವ್ರಿ. ಎರಡು ಗಂಡ ಮಕ್ಳು, ಒಬ್ಬಾಕಿ ಹೆಣ್ ಮಗ್ರಿ. ನಾವು ಅಕ್ಕ ತಂಗಿ.
ಅಲ್ವೇ, ಈಗ ಎದ್ರ ಸಂಬಂಧ ಹೊಡೆದಿದ್ದಂತ ನಿಮ್ಗೆ ಏನಾರ ಗೊತ್ತಿತ್ತು? ಎದ್ರ ಸಂಬಂಧ ಹೊಡೆದಿದ್ದು?
ಈಗ ಡೈವರ್ಸ್ ಸಂಬಂಧ
ಡೈವರ್ಸ್ ಸಂಬಂಧ ಹೊಡೆದ ನೋಡಿ. ಡೈವರ್ಸ್ ಕೊಡಕತ್ಲಿಕ್ಕೆ ನನಗೆ ಏನ್ ಬೇಕಂದ ನಾವು ಹೋಗಕ್ ಒಲ್ಲೆ ಅಂದ್ರೆ ಅದ್ರ ಸಂಬಂಧ ಹೊಡೆದ ನೋಡು.
ಡೈವರ್ಸ್
ನಾವು ಸೌಂಡ್ಗೆ ಕೊಟ್ಟಿದ್ದೀವ್ರಿ. ಕರಿ ಕಟ್ಟಿಂದ ಸೌಂಡ್ಗೆ ಕೊಟ್ಟಿದ್ದೀವ್ರಿ. ಹ್ಞೂ ರೀ.
ಡೈವರ್ಸ್ ಕೇಳ್ಯಾರಂದ್ರೆ ಹೊಡೆದಾರ.
ಹ್ಞೂ, ಹೊಡೆದ ನೋಡು.
ಈಗ ಬರೀ ಕೋರ್ಟಿ ಕೋರ್ಟ್ ಒಳಗಿತ್ತ ಇಲ್ಲ ಡೈವರ್ಸ್ ಆಗಿತ್ತ?
ಕೋರ್ಟ್ ಒಳಗ ಐತ್ರಿ. ಈಗ ಇನ್ನ ಕೋರ್ಟ್ ಒಳಗ ಇನ್ನ ಒಂದ್ ಸಹಿ ಐತ್ರಿ. ಸಹಿ ಇರಕ್ಕಾಗ್ಲಿ ಕಡ್ದ ನೋಡ್ರಿ ಅವ್ನು.
ಈಗ ಯಾರ್ಯಾರು ಯಾರ್ಯಾರು ಹೊಡೆದ್ ಬಿದ್ದಮ್ಮ?
ಜಗಳ ಕೋರ್ಟ್ನಾಗ ಆಗೈತ್ರಿ. ಹೊಡತೆ ನಮ್ ತಂಗಿಗ್ರಿ. ಆ ಹುಡುಗಿ ಕೆಟ್ಟಾಗೈತ್ರಿ. ನಾವು ನಮ್ಗೆ ಏನಿಲ್ಲ, ನಾವು ಹಿಡಿದಿವ್ರಿ. ಹಿಡಿದ ಕಾಸು ನಾವು ಓಡ್ ಹೋಗೋಣ, ನಮ್ಮನ್ನ ತಪ್ಪಿಸ್ಕೊಂಡ ಅದಕ್ಕೆ ಪೊಲೀಸರು ಬಂದ್ ಹಿಡಿದು ಬಿಟ್ರಿ ಅವ್ನ.
ಡೈವರ್ಸ್ ಕೇಳಿದ ಮೇಲೆ ಮೊದಲೇನು ಜಗಳ ಆಗಿತ್ತೆ? ಮೊದಲು ಕೋರ್ಟಿಗೆ ಬಂದು ಮಾಡಿದ್ರು.
ಮೊದಲ ಏನ್ ಜಗಳ ಈ ಹುಡುಗಿ ಅವ್ನ ಏನ್ ಕಡ್ದಿದ್ದಲ್ಲ ಒಬ್ಬನ ಕಡ್ದಿದ್ದಕ್ಕಾಗಿ ಆ ಹುಡುಗಿ ಡೈವರ್ಸ್ ತಗೊಂಡಿದ್ರು.
ಈಗ ಹುಡುಗಿ ಕಂಡೀಷನ್ ಹೆಂಗೈತಿ?
ಹುಡುಗಿ ಕಂಡೀಷನ್ ಅದೇನ್ ಹೇಳಕ್ಕಿಲ್ಲ, ಒಳಗೆ ಹೋಗ್ಯಾನ್ರಿ.
ಈಗ ಇಲ್ಲಿ ಬರೋ ತನಕ ಆರಾಮಿದ್ರ ಹೆಂಗೈತಿ?
ಮಾತಾಡಿಲ್ರಿ ಆಕಿ. ಬರೀ ನೀರ್ ನೀರ್ ಅಂತ ಅಷ್ಟ ಅಂದಾಡ್ರಿ. ಹಾ, ಇಷ್ಟ ಅಂದಾಡ್ರಿ.
ಇನ್ನೊಂದು ಹುಡುಗಿ ಎದಕ್ಕೆ ಹೊಡೆದಿದ್ದ?
ಏನ್ರಿ?
ಎದಕ್ಕೆ ಹೊಡೆದಿದ್ದಾರೆ ಇನ್ನೊಂದು ಹುಡುಗಿ?
ಒಂದ್ ಹುಡುಗ ನಾವು ಕಡ್ದಿದ್ರಿ.
ಅವ್ರಿಗೆ ಎದಕ್ಕೆ ಹೊಡೆದಿದ್ದು?
ಅವಂಗ ಜಗಳ ಆಗಿತ್ತಂತ್ರಿ, ಕಡ್ದಿದ್ರಿ. ಆಗ ಅವ ಆರಾಮಾಗಿ ಬಂದನ್ರಿ. ಅವ್ನ್ ಹತ್ತು ಲಕ್ಷ ಕೊಡೋದ್ ಸಂಬಂಧ ನಮ್ದಿಂದ ನ್ಯಾಯ ಬಗೆಹರಿಸ್ಕೊಕ್ ಬಂದಿದ್ದ. ಇಂದ ನಮ್ಮನ್ನ ಹಿಂಗ್ ಮಾಡಿದ್ರಿ.
ಆ ಹುಡುಗಿ ಹೆಸರೇನ್ರಿ?
ಐಶ್ವರ್ಯ ಮಟ್ಟಿರಿ.
ಅವ್ರು ಈಗ ಹೊರ್ತ ಬಿದ್ದಿದ್ದು ಅವ್ರ ಹೊರಗನ್ರಿ?
ಹಾ, ಅವ್ರು ಅವ್ರಿ ಅನ್ಶಿವಿ ಮಟ್ಟಿರಿ.
ಅವ್ರ ಹೆಸರು
ಸಾಕಿ ಕರಿ ಕಟ್ಟಿವ್ರ ನಾವು.
ಇಲ್ಲ, ಕೋರ್ಟ್ನಾಗ ಬಂದು ಹೊಡ್ಯಾಕ ಕಾರಣ ಏನು?
ಹಾ, ಅದ ಕೋರ್ಟ್ನಾಗ ಕಟ್ತಾನ ನೋಡ್ರಿ. ಎಲ್ಲಾರು ಅದಾರ. ಮತ್ತೆ ಪೊಲೀಸರು ವಕೀಲ್ ಕೈಗೂ ಹತ್ತೈತ್ರಿ. ಎಲ್ಲಾರು ಅದಾರ. ಎಲ್ಲಾರು ಮುಂದೆ ಕಟ್ತಾನ್ರಿ ಅವ. ಹುಡುಗಿದ್ ಡೈವರ್ಸ್ ಕೊಡ್ ಕೈ ಕಟ್ತಾನ ನೋಡ್ರಿ.
ಅಲ್ಲ, ಪೊಲೀಸರ ಅದಾರ ಹೆದರ್ಕಿನೂ ಇರ್ಲಿಲ್ಲ ಅವ್ನು.
ಆ ಅದಕ್ಕೆಲ್ಲ ಇಲ್ಲ ಅವಂಗ ತಲೆ ಕೆಟ್ಟತನ ಅನ್ನಕತ್ರ ಅವ್ರ. ಆಗ ಹಿಡ್ದ ಕಾಸು ನಾ ಬೆನ್ನ ಹತ್ತಿ ನಾ ಬೆನ್ನ ನನ್ ಕೊಂಗ ವಕೀಲ್ ಕೈ ಹತ್ತಿತ್ರ.
ವಕೀಲ
ನಾ ಓಡ್ ಹೋದ್ರೆ ಅವ್ನು ಕಡಿಬೇಕಂತ ನಾನು ಓಡಿ ನಾನು ಕೈಯಾಗ ಕಸ್ಕೊಂಡು ಓಡ್ ಅಂದ್ರೆ ಪೊಲೀಸರು ಹಿಡಿದಾರ ಅವ್ನ ಗಾಡಿಗೆ ಹಾಕಿರು.
ಏನ್ ಕೋರ್ಟಿಗೆ ಇಟ್ಕೊಂಡು ಹಿಡ್ಕೊಂಡು ತೊಗೊಂಬಂದಿದ್ದೆ?
ಹಾ, ಅದನ್ನ ಏನ್ ಮಾಡಿದ ಗೊತ್ತಿಲ್ಲ. ಅವ್ನು ಬಚಾವ್ ಆಗಿದನ್ರ ಅವ. ಅವ್ನ ಎಲ್ಲಿ ತಂದಿತ್ತಾನೋ ಗೊತ್ತಿಲ್ರಿ. ಪೊಲೀಸರು ಚೆಕ್ ಮಾಡಂತಂದ್ರ ಇಲ್ಲಮ್ಮ, ಅವನಂತ ಏನಿಲ್ಲ ಅಂತ ಅಂದಿದ್ ಖರೆ ರೀ. ಇಷ್ಟ.
ಐಶ್ವರ್ಯ ಅವ್ರು ದೊಡ್ಡವರ ನೀವು?
ಅವ್ರ ದೊಡ್ಡವರ್.
ದೊಡ್ಡವರ.
ಹಾ ರೀ, ದೊಡ್ಡವ ಆಗ್ಬೇಕ್ರಿ.
ಈ ಹುಡುಗಿಗೆ ಏನಾಗ್ತದೆ? ದೊಡ್ಡ ಈಗ ಹೆಂಗೈತಿ ಪರಿಸ್ಥಿತಿ? ಹೆಂಗೈತಿ?
ಅದು ಏನ್ ಹೇಳಕ್ ಬರಲ್ರಿ. ಡಾಕ್ಟರ್ ಕೇಳಿದ್ ಬಳಕ ಅದನ್ನ ಹೇಳುದ್ ನೋಡಿ.
ಎಲ್ಲಿ ತಲೆಗೆ ಹೊಡೆದಂತ
ಹಾ, ಇಲ್ಲಿ ಟಪಾರ್ಕ್ ಆಗೈತ್ರಿ. ಇವಿಷ್ಟು ಬಾಳ್ ಹೋಗ್ಯಾವ.
ಎರಡ್ ಸಲ ಎರಡ್ ಸಲ ಹೊಡೆದಂತ ತಲೆಗೆ.
ಆ ತಲೆಗಿಲ್ಲೇ ಒಮ್ಮೆ ಹೊಡೆದನ್ರಿ. ಇಲ್ಲಿ ಕೈ ಹೊಡೆದನ್ರಿ. ಬಾಳ ಅಟ್ಟು ತುಂಡಾಗ್ಯಾರ. ಅವ್ನು ಸಹಿ ಹಾಕಿ ಸಹಿ ಮಾಡ್ಕೊಡ್ದು ಹೊಡೆದ ಬಿಟ್ಟನ್ರಿ ಅವ್ನು. ಅಲ್ಲಿ ಎಷ್ಟು ಮಂದಿ ಪೊಲೀಸರು ಹೋಗಿಲ್ಲ ಅದಾರ. ಅವ್ರು ಏನು ತೋರಿಲ್ರ ಅದ.
ಅಲ್ಲ, ಅದನ್ನೆಲ್ಲ ಇಟ್ಕೊಂಡು ಒಳಗ್ ಬಂದ ನಾವು ಯಾರು ಗೊತ್ತಾಗಿಲ್ಲ.
ಆ ಪೊಲೀಸರು ಏನ್ ಮಾಡ್ರಿ ಏನ್ ಗೊತ್ತಿರಲಿಲ್ಲ. ಇಲ್ಲ ವಾ ಚೆಕ್ ಮಾಡೇವಿ ಅಂತಾರ ಅವ್ರ.
ಹಾ, ಅದ್ರ ಒಳಗಿತ್ತು.
ಹಾ, ಒಳಗಿತ್ರ ಅವ ಹೆಂಗ್ ಇಟ್ಕೊಂಡ್ ಬಂದಾನ ಇಟ್ಕೊಂಡ್ ಬಂದಾನ ನೋಡ್ರಿ.
ತಾಯಿ ಆಟ ಬಂದ ಅವ್ರಿಗೂ ಹೊಡೆದ.
ಹಾ, ಆಯ್ತು ಬಂದಿಲ್ಲ ನನ್ನ ಮಗಳನ್ನ ಹೊಡೆದಾಗ ಸಹಿ ಮಾಡ್ತಾ ಈ ಬಿಟ್ಟು ಬಾಳೆಲ್ಲ ಹೋಗ್ಯಾರ ಸಾಹೇಬ್ರ.
ನಿಮ್ಮ ಹೆಸರು?
ಸೂರ್ಯನ ಗಂಗಪ್ಪ ಕಲ್ವೈ ಸಾಕಿ ನೋಡಿ.